ಹದಿನೆಂಟು ವರ್ಷದ ಕೆಳಗಿನ ಹೆಣ್ಣು ಮಗಳಿಗೆ ಆಕೆ ಸಮ್ಮತಿ ಹೊಂದಿದ್ದಳು ಈ ಕ್ರಿಯೆಗೆ ಅಂತಂದ್ರೆ ಅದು ನಮ್ಗೆ ಉಪಯೋಗಕ್ಕೆ ಬರೋದಿಲ್ಲ ಆದ್ರೂ ಕೂಡ ಅದು ಅತ್ಯಾಚಾರ ಎಂದು ಪರಿಗಣಿಸಬೇಕು ಅಂತ ಸೆಕ್ಷನ್ ಹೇಳುತ್ತೆ ಸೊ ನಾಲ್ಕು ಆರು ಮತ್ತು ಎಂಟು ಈ ಮೂರು ಸೆಕ್ಷನ್ಗಳಲ್ಲಿ ಒಬ್ಬ ವ್ಯಕ್ತಿ ವಿರುದ್ಧ ಒಕ್ಸೋ ಕಾಯ್ದೆ ಅಡಿ ಆರೋಪ ಹೊರಿಸಿದ್ದಾರೆ ಅಂದ್ರೆ ಅವನು ಮುಗ್ಧನಲ್ಲ ಎಂದು ಪರಿಭಾವಿಸಬೇಕು ಕೋರ್ಟ್ ಒಂದು ಹೆಣ್ಣುಮಗಳನ್ನು ಮೈನರ್ ಹೆಣ್ಣು ಮಗಳನ್ನು ಅವರ ಪೋಷಕರ ಅಭಿರಕ್ಷೆಯಿಂದ ಅಪಹರಿಸಿಕೊಂಡು ಹೋಗಿ ಹಾಕ್ಬೇಕು ಅಂತಿದೆ ಯಾವ ಕಾರಣಕ್ಕೆ ಆಕೆಯನ್ನ ಇನ್ನೊಬ್ಬರ ಹತ್ರ ಲೈಂಗಿಕ ಕಿರುಕುಳಕ್ಕೆ ಒಳಪಡಿಸೋದಕ್ಕೋಸ್ಕರ ಅಂತ ಅವಾಗ ತ್ರೀ ಸಿಕ್ಸ್ಟಿ ಸಿಕ್ಸ್ ಗೆ ಬರೋದು ಒಬ್ಬ ಹಾಕಿಷ್ಟಿದ್ರೆ ಯಾರ ಹತ್ರ ಅನ್ನದರ್ ಅನ್ನೋದಿಲ್ವೇ ಇಲ್ವಲ್ಲ ಬಡ್ಕೊಂಡ್ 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 ಸಾಕಾಗೋಗಿ ಪೊಲೀಸ್ನವ್ರಿಗೆ ಬುದ್ಧಿ ಬರೋದಿಲ್ಲ ನೀವು ಅದನ್ನ ಹಂಗೆ ಇಟ್ಕೊಂಡಿರಿ ಇದ್ರ ಮೇಲೆ ಅವ್ರಿಗೊಬ್ರು ಪ್ರಾಸಿಕ್ಯೂಟ್ರು ಇದೇ ತರ ಚಾರ್ಜ್ ಶೀಟ್ ಹಾಕಿದರೆ ಒಬ್ಬ ಸಿಂಗಲ್ ಮೇಲೆ ಅನ್ಫಾರ್ಚುನೇಟ್ಲಿ ಇನ್ ಸಮ್ ಕೋರ್ಟ್ಸ್ ಚಾರ್ಜರ್ಸ್ ಆಲ್ಸೋ ಫ್ರೇಮ್ ಅಂಡರ್ ತ್ರೀ ಸಿಕ್ಸ್ಟಿ ಸಿಕ್ಸ್ ಗೆ ನಾವೆಲ್ಲೋ ಟ್ರಯಲ್ ನಡೆಸಿ ಗೆ ಬಂದಾಗ ನೋಡ್ಬಿಟ್ಟು ಚಾರ್ಜ್ ನ ಆಲ್ಟ್ರೇಷನ್ ಕೇಳಬೇಕು ಅರ್ಥವೈತೆ ಎಲ್ಲಿ ನಿಮ್ ಗ್ರೌಂಡ್ இவத்தே சார் நானும் நோட் த்ரீ அனதர் அனோதான் ஏன் மிஸ்டர் அதுபிடி த்ரீ சிக்ஸ் ஏல் மி அபவுட் போக்ஸோ வாட் இஸ் தி ஏஜ் ஆஃப் ஏன் மத்திய ஆடர் ಅದೇನಾದ್ರು ಮಾಡಿರ್ಲಿ ಆರ್ಡರ್ ಮಾಡದ ಅಂತ ಕೇಳಿದೆ ಅಷ್ಟೇ ಇನ್ವೆಸ್ಟಿಗೇಷನ್ ಮುಗಿದೆ ಅಂತ ಬರೆದಿದ್ದೀರಿ ಮೊದಲನೇ ಗ್ರೌಂಡ್ ಅಲ್ಲಿ ಹೌದಾ ಪುಸ್ತಕ ಒಡಮ್ಮ ಅವ್ರಿಗೆ ಸೆಕ್ಷನ್ ಟ್ವೆಂಟಿ ನೈನ್ ಓದ ಕೇಳೋರು ಅಲ್ಲ ನನಗ್ ಕೇಳುತ್ತೆ ಯೂಟ್ಯೂಬ್ ಅಲ್ಲಿ ಲೈವ್ ಇದೆ ಸೊ ನಾಲ್ಕು ಆರು ಮತ್ತು ಎಂಟು ಈ ಮೂರು ಸೆಕ್ಷನ್ಗಳಲ್ಲಿ ಒಬ್ಬ ವ್ಯಕ್ತಿ ವಿರುದ್ಧ ಪೋಕ್ಸೋ ಅಡಿ ಆರೋಪ ಹೊರಿಸಿದ್ದಾರೆ ಅಂದ್ರೆ ಅವನು ಮುಗ್ಧನಲ್ಲ ಎಂದು ಪರಿಭಾವಿಸಬೇಕು ಕೋರ್ಟ್ ಅರ್ಥವಾಯ್ತಾ ಸೊ ನಿಮ್ಮ ಫಸ್ಟ್ ಗ್ರೌಂಡ್ ಹೋಯ್ತು ಐ ಆಮ್ ಇನ್ನೋಸೆಂಟ್ ಅಂತ ಬೇರೆ ದಾರಿನೇ ಇಲ್ಲ ಇವನು ಕಳ್ಳನೇ ಎಂದು ಅಲ್ಲಿಂದ ಶುರು ಆಗುತ್ತೆ ಇವನು ನಿರ್ದ ಇವನು ಮುಗ್ಧಾನದಿಂದ ಶುರುವಾಗಲ್ಲ ಗೊತ್ತಾಯ್ತಲ್ಲ ಆಟ ಶುರುವಾಗೋದೆ ನಾನ್ ನೀವು ಮುಗ್ಧರಲ್ಲ ಅಂತ ನೀವ್ ಹಿಂಗ ಹೇಳ್ತೀರಾ ಅಂತಲೇ ಸುಪ್ರೀಂ ಕೋರ್ಟ್ ಅವ್ರು ನಮ್ಗೆ ಹಿಂಗೆ ಹೇಳ್ಬಿಟ್ಟಿದ್ದಾರೆ ಮದ್ವೆ ಮಾಡ್ಕೊಂಡಿದ್ದಾರೆ ಆಕೆ ಮದ್ವೆ ಮಾಡ್ಕೊಂಡಿದ್ರು ಕೂಡ ಹದಿನೆಂಟು ವರ್ಷ ತುಂಬಿಲ್ದೆ ಹೋದ್ರೆ ನನ್ನ ಹೆಂಡತಿ ಅಂತ ಹೇಳಿ ಆಕೆ ಜೊತೆಗೆ ಆ ರೀತಿ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ ಆ ಏನಾಯ್ತು ನೀವು ಮುಂಚೆ ಓದಿದ್ರಲ್ಲ ಸಿಕ್ಸ್ಟೀನ್ ಇಯರ್ಸ್ ಅಂತ ಆ ಇಯರ್ಸ್ ಅನ್ನೋದು ಐ ಪಿ ಸಿ ಅಮೆಂಡ್ ಆಗೋದಕ್ಕೆ ಮುಂಚಿತವಾಗಿನ ಭಾಗ ಗೊತ್ತಾಯ್ತಲ್ಲ ಹದಿನಾರು ವರ್ಷದ ಒಳಗಿನ ಹೆಣ್ಮಗಳು ನನ್ನ ಸಮ್ಮತಿಯ ಮೇರೆಗೆ ಈ ಕ್ರಿಯೆ ನಡೆಯಿತು ಅಂತ ಹೇಳಿದ್ರೆ ಆವಾಗ ಏಜ್ ಆಫ್ ಡಿಸ್ಕ್ರಿಷನ್ ಅಂತ ಒಂದಿತ್ತು ವಿವೇಚನಾ ಶಕ್ತಿ ಇರ್ತಿತ್ತು ವಿವೇಚನಾ ಶಕ್ತಿ ಇದ್ದು ಆ ಕ್ರಿಯೆಯಿಂದ ಉಂಟಾಗಬಹುದಾದ ಸಾಧಕ ಬಾಧಕಗಳ ವಿಚಾರ ಬಗ್ಗೆ ತಿಳ್ಕೊಳ್ಳೋತಕ್ಕಂತ ಶಕ್ತಿ ಇರ್ತಿತ್ತು ಹಾಗಾಗಿ ಅಂತ ಪ್ರಕರಣಗಳಲ್ಲಿ ಕೋರ್ಟ್ನವರು ಯಾವ ಮಾನದಂಡವನ್ನು ಆರಿಸ ಅನುಸರಿಸಬೇಕು ಅಂತ ಹೇಳಿದ್ರು ಫಾರ್ ದಿ ಪರ್ಪಸ್ ಆಫ್ ಗ್ರಾಂಟ್ ಆಫ್ ಬೇಲ್ ಆರ್ ಅದರ್ವೈಸ್ ಬಟ್ ಪೋಕ್ಸೋ ಆಕ್ಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದ್ಮೇಲೆ ಎರಡ್ ಸಾವಿರದ ಹದಿಮೂರಲ್ಲಿ ಇದು ಅಮೆಂಡ್ಮೆಂಟ್ ಆಗಿದೆ ಇನ್ ಕಾಂಪ್ಲಿಮೆಂಟರಿ ಇತ್ತು ದಿ ಪೋಕ್ಸೋ ಆಕ್ಟ್ ಗೊತ್ತಾಯ್ತಲ್ಲ ಅದಕ್ಕೆ ಪೂರಕವಾಗಿ ಯಾವ್ದಕ್ ಪೂರಕವಾಗಿ ಆಕ್ಟ್ ಆಕ್ಟ್ಗೆ ಪೂರಕವಾಗಿ ಐ ಪಿ ಸಿ ನಲ್ಲಿ ಮುನ್ನೂರ ಎಪ್ಪತ್ತೈದು ಸಿಕ್ಸ್ ಲೀನ್ ಕೊಡುವಾಗ ವಿತ್ ಆರ್ ವಿಥೌಟ್ ಕನ್ಸೆಂಟ್ ವೆನ್ ಶಿ ಅಂಡರ್ ದಿ ಏಜ್ ಆಫ್ ಏಟೀನ್ ಇಯರ್ಸ್ ಅಂತ ಹದಿನೆಂಟು ವರ್ಷದ ಕೆಳಗಿನ ಮಗಳಿಗೆ ಆಕೆ ಸಮ್ಮತಿ ಹೊಂದಿದ್ದಳು ಈ ಕ್ರಿಯೆಗೆ ಅಂತಂದ್ರೆ ಅದು ನಮಗೆ ಉಪಯೋಗಕ್ಕೆ ಬರೋದಿಲ್ಲ ಆದರೂ ಕೂಡ ಅದು ಅತ್ಯಾಚಾರ ಎಂದು ಪರಿಗಣಿಸಬೇಕು ಅಂತ ಸೆಕ್ಷನ್ ಹೇಳುತ್ತೆ ಹೀಗಿದ್ಮೇಲೆ ಏನ್ ಮಾಡೋದು ಎಸ್ ಬರ್ಕೊಳ್ಳಿ ಹಾಡ್ ನೀವೆಲ್ಲ ಗೂರ್ಖ ಅಲ್ಲಿಂದ ಬಂದು ಮನೆ ಕಾಯಿರೋ ಅಂತಂದ್ರೆ ಮನೆಯನ್ನ ಖಾಲಿ ಮಾಡಾಕ್ ಬಿಟ್ಟಿದ್ದೀರಿ ನೀವ್ ಹಾಗಾದ್ರೆ ಸುಮ್ನೆ ಬೀದಿನಲ್ಲಿ ನಿಂತಿರೋರಾದ್ರೆ ನಿಮ್ಗೆ ಯಾಕೆ ಸಾವಿರ ಗ್ರಾಮ್ ಚಿನ್ನ ಕೊಟ್ಟ ಒಂದ್ ಕೆಜಿ ಚಿನ್ನ ಕೊಟ್ಟ ಅವನು ಅಲ್ಲ ಕರೆಕ್ಟ್ ದೆನ್ ಯು ಆರ್ ಔಟ್ ಆಫ್ ದಿ ಕೋರ್ಟ್ ಕರೆಕ್ಟ್ ನಿಮ್ ಮನೆಯಲ್ಲಿ ಏನ್ ಸಿಕ್ತು ಅದೇಳಿ ಒಂದು ಕೆ ಜಿ ಚಿನ್ನ ಸಿಕ್ಕಿದೆ ಇಲ್ಲ ಸ್ವಾಮಿ ನಮ್ಮನ್ಲೂ ಇತ್ತು ಬೇಕಾದಷ್ಟು ನಾವು ಆಗರ್ಭ ಶ್ರೀಮಂತರು ಒಂದು ಕೆಜಿ ಚಿನ್ನ ನಮ್ಮಲ್ಲಿ ಇರೋದೇನ್ ಮಹಾನ್ದು ನಮ್ಮಲ್ಲಿ ಚಿನ್ನದ ಸಿಂಹಾಸನೇ ಇದೆ ಅಂತ ನೀವು ಹೇಳಿದ್ದಿದ್ರೆ ಆವತ್ತಿನ ದಿವಸ ಒಪ್ಕೋಬಹುದು ಊ ಆರ್ ಯು ವಾಟ್ ಈಸ್ ಯುವರ್ ಅವೊಕೇಶನ್ ಊ ಆರ್ ಯು ವಾಟ್ ಈಸ್ ಯುವರ್ ಅವೊಕೇಶನ್ ಎಲ್ಲಿ ಅಲ್ಲಪ್ಪ ಏನ್ ವರ್ಕರ್ ಅಂದ್ರೆ ಕೆಲಸ ಮಾಡೋರು ಮತ್ತೆ ಮತ್ತೆ ಅಷ್ಟೊಂದು ಪ್ರಮಾಣದ ಚಿನ್ನ ನಿಮ್ಮನ್ನಲ್ಲಿ ಎಲ್ಲಿಂದ ಬರುತ್ತೆ ನೀವೆಲ್ಲ ಗೂರ್ಖ ಅಲ್ಲಿಂದ ಬಂದು ಮನೆ ಕಾಯಿರೋ ಅಂತಂದ್ರೆ ಮನೆಯನ್ನ ಖಾಲಿ ಮಾಡಾಕ್ಬಿಟ್ಟಿದ್ದೀರಿ ಯುಆರ್ ಯಾರ್ ಯು ಆರ್ ಫ್ರಮ್ ನೇಪಾಳ್ ಇಫ್ ಯು ಗ್ರಾಂಡ್ ಬೇಲ್ ಯು ವಿಲ್ ನಾಟ್ ಬಿ ಅವೈಲೇಬಲ್ ಫಾರ್ ದಿಸ್ ಇವರು ಕರ್ನಾಟಕದಲ್ಲಿ ಇದಾರೆ ಅವ್ರು ನೇಪಾಳದಲ್ಲಿ ಇದ್ದಾರೆ ಅಷ್ಟೇ ಸ್ಟಾರಿಟಿ ಗೋರ್ಕಾ ಗೋರ್ಕನ್ ಡ್ರೆಸ್ ಅಲ್ಲಿ ಇದ್ರೆ ಯಾರ್ ಕೇಳ್ತಾರೆ ಪಾಪ ಯಾರ ನೋಡಕ್ಕೆ ಎಸ್ ಯಾರೋ ಬಂದ ಅನ್ನ ತಿನ್ನಕ್ ಬಂದು ನಮ್ಗೆ ಅನ್ನ ಹಾಕ್ತಾರೆ ಅಂದ್ರೆ ವಕೀಲ್ರೇ ಬಹಳ ಕಷ್ಟ ಅದನ್ನ ಗಮನದಲ್ಲಿ ಇಟ್ಕೋಬೇಕು ತಪ್ಪ ತಿಳಿಬೇಡಿ ನಾವು ಒಬ್ರನ್ನ ನಂಬಿ ಮನೆಯಲ್ಲಿ ಬಿಟ್ಕೊಳ್ತೀವಿ ಅದು ಅವರು ಅದೆಲ್ಲ ಫಾರ್ಮ್ ಹೌಸ್ ಅಲ್ಲಿ ಹತ್ತು ದಿವಸ ಇಟ್ಟು ಆಮೇಲಿಂದ ಮನೆಗೆ ಸೇರಿಸ್ಕೊಂಡಿದ್ದಾರೆ ಸಬೀತಿ ಕ್ರೈಮ್ ಸ್ಟಾರ್ಟೆಡ್ ಮಚಾರಿಯರ್ ನಾಟ್ ಆನ್ ತರ್ಟಿ ಒನ್ ಟ್ವೆಲ್ ಎಲ್ಲ ಪ್ರೀಪ್ಲಾನ್ಡ್ ಮನೇಲಿ ಎಷ್ಟಿದೆ ದುಡ್ಡು ನೋಡಿಕೊಂಡು ಅವ್ರದ್ದು ಪ್ರೀತಿ ವಿಶ್ವಾಸನ ಗಳಿಸಿ ಸಾವಿರದ ನೂರ ನಲ್ವತ್ತು ಗ್ರಾಮ್ ಗೋಲ್ಡ್ ಒಬ್ಬರ ಮನೆಯಲ್ಲಿ ಸಿಗುತ್ತೆ ಅಂತಂದ್ರೆ ಪೊಲೀಸ್ನವರು ನೂರ್ ಸಾವಿರದ ನೂರ್ ನಲ್ವತ್ತು ನ ಇಂಪ್ಲಾಂಟ್ ಮಾಡಿ ನಿಮ್ ನಾಲ್ಕು ಜನ ಸಿಕ್ಕಾಕ್ಸಲ್ಲ ಹತ್ತು ಗ್ರಾಮ ಇಪ್ಪತ್ತು ಗ್ರಾಮು ಓಕೆ ನೂರ್ ನಲ್ವತ್ತು ಗ್ರಾಮ್ ಅವರು ಅನ್ನ ಸಿಕ್ಲಿ ಈಗ ಏನಾಗುತ್ತೆ ಅಂತಂದ್ರೆ ವಕೀಲ್ರೆ ಹೇಳೋ ಪಾಯಿಂಟ್ ಚೆನ್ನಾಗಿದೆ ನಾನು ಇಲ್ಲ ಅಂತ ಹೇಳಲ್ಲ ರೈಟ್ಲಿ ಸೆಟ್ ಇಟ್ ಮ್ಯಾಟರ್ ಫಾರ್ ದಿ ವಿ ಬಿನ್ ಪೊಸಿಷನ್ ಟು ಎಕ್ಸ್ಪ್ರೆಸ್ ಒಪಿನಿಯನ್ ಎಪೀನಿಯನ್ ಡಿಸ್ ಪಾಯಿಂಟ್ ಬಟ್ ಅನ್ಫಾರ್ಚುನೇಟ್ಲಿ ದಟ್ ಈಸ್ ಕಾಲ್ಡ್ ನೆಗೆಟಿವ್ ಪ್ಯಾರಿಟಿ ನೆಗೆಟಿವ್ ಈಕ್ವಾಲಿಟಿ ಆ ಬಿಲ್ಡಿಂಗು ಅಕ್ರಮವಾಗಿ ಕಟ್ಟಿದ್ದಾನೆ ಅದನ್ನು ಕಟ್ತೀನಿ ಆಕ್ಷನ್ ತಗೋಬೇಡಿ ಅವನ್ ಮೊದಲು ಒಡೆದ್ ಕೊಟ್ಟು ನನ್ನ ಹತ್ರ ಬನ್ನಿ ಅಂತ ನೀವು ಕೇಳಕ್ಕಾಗಲ್ಲ ಕಾನೂನಲ್ಲಿ ಅಷ್ಟೇ ಪಾಯಿಂಟ್ ಇದೆಯಲ್ಲ ಪಂಚನಾಮೆ ಇದೆ ಪಂಚನಾಮೆ ಇದೆ ಫೋಟೋ ಇದೆ ತಾವಿದೆ ಅವ್ರ ಮನೆಯಲ್ಲಿ ಕರ್ಕೊಂಡೋಗಿದ್ರಿ ಫೋಟೋ ಇದೆ ಪ್ಲಾಸ್ಟಿಕ್ ಗ್ಯಾಸ್ ಸಿಲಿಂಡರ್ ಪಕ್ಕ ಅಂತ ಇಟ್ಕೊಳ್ಳಿ ಅವಲ್ಲ ಇನ್ನೋಸೆಂಟ್ ಅಲ್ಲ ಅವ್ರು ಇನ್ನೋಸೆಂಟ್ ಆಗಿದ್ದಿದ್ರೆ ಗೊತ್ತಾಗ್ಬಿಡೋದು ಇನ್ನೋಸೆಂಟ್ ಅಲ್ಲ ದೂರದ ದೇಶದಿಂದ ಬಂದು ಊಟಕ್ಕೆ ಅಂತ ಬಂದು ಕನ್ನ ಹಾಕೋದು ಸರಿ ಹೋಗೋದಲ್ಲ ಎಸ್ ಹರೀಶ್ ಭಂಡಾರಿ